ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ಸ್ವಾಮಿ ಮಹಾರಾಜ ಕೀ ಜಯ. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಸರ್ವಮನೋ ಇಚ್ಛಿತಾ ಕಾಮನ ಕುರು ಕುರು ಸ್ವಾಹ. ಎಲ್ಲ ಸ್ವಾಮಿ ಸಮರ್ಥರು ಮತ್ತೆ ದತ್ತಾತ್ರೇಯ ಮಹಾರಾಜರ ಭಕ್ತಾದಿಗಳಿಗೆ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಗುರುಗಳೇ ಅನ್ನೋ ಒಂದು ಮಾತಿನಲ್ಲಿ ಎಂಥ ಅದ್ಭುತವಾಗಿರ್ತಕ್ಕಂಥ ಒಂದು ವಿಶೇಷತೆ ಅಡಗಿದೆ ಅನ್ನೋದಕ್ಕೆ ಇವತ್ತಿನ ಒಂದು ಈ ವಿಡಿಯೋ ತುಂಬಾನೇ ಅದ್ಭುತವಾಗಿದೆ. ಮತ್ತೆ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲೇ ಈ ಒಂದು ಘಟನೆ ನಡೆದಿದೆ. ನೀವೇ ಕಂಡಂಗೆನೆ ಸುಮಾರು 48 ದಿನಗಳ ಒಂದು ಹೋಮವನ್ನು ನಾವು ಪ್ರಾರಂಭ ಮಾಡಿದ್ವಿ. ಸುಮಾರು 2 ತಿಂಗಳ ಹತ್ತತ್ರ ಅದು ಹೋಮ ಆಯಿತು. ಮೊನ್ನೆ ಕೂಡ ಮುಗಿದಿದೆ. ಮತ್ತೆ ತಿರ್ಗಾ ಇವಾಗ ಇನ್ನೊಂದು ಹೊಸ ಬ್ಯಾಚನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚಿತವಾಗಿ ಒಂದು ವಿಷಯವನ್ನ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾರೇ ಕಷ್ಟದಲ್ಲಿದ್ದರೂ ಕೂಡ ಅವರಿಗೆ ನನ್ನ ನಂಬರ್ ಕೊಡಿ. ಸೊ ಅವರ ಒಂದು ಕರೆ ಮುಖಾಂತರ ಒಂದು ದತ್ತ ಮಹಾರಾಜರ ಮತ್ತು ಸ್ವಾಮಿ ಸಮರ್ಥರ ಆಶೀರ್ವಾದದಿಂದ ಅವರಿಗೆ ಸೇವೆಗಳನ್ನು ಕೊಡಲಾಗುತ್ತೆ. ಸೇವೆಗಳು ಕೂಡ ಅದ್ಭುತವಾಗಿ ಆ ಒಂದು ಸ್ವಾಮಿ ಸಮರ್ಥರ ಕೃಪಾಶೀರ್ವಾದ ಮತ್ತು ದತ್ತ ಮಹಾರಾಜರ ಆಶೀರ್ವಾದದಿಂದ ಸುಮಾರು ಜನಗಳ ಒಂದು ಸಮಸ್ಯೆ ಬಗೆಹರಿತಾ ಇದೆ. ಸೊ ಅಂಥದ್ದೇ ಇವತ್ತಿನ ಒಂದು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸು. ಏನಪ್ಪ ಇದು ಅಂತಂದರೆ, ಧಾರವಾಡದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಕತೆ. ಹರೀಶ್ ಅಂತ ಇವರ ಹೆಸರು. ಸೊ ಇವ್ರು ಏನು ಮಾಡ್ತಾರೆ, ನನಗೆ ಒಂದು ಫೋನ್ ಮಾಡ್ತಾರೆ, ಇಲ್ಲ ಸಂತೋಷ್ ಅವರೇ, ನನಗೆ ಈ ಥರ ಸಮಸ್ಯೆ ಇದೆ, ನನಗೆ ಏನೂ ಮಾಡೋದಕ್ಕೆ ಆಗ್ತಾ ಇಲ್ಲ, ಯಾರೋ ನನ್ನನ್ನು ಕಟ್ಟಿ ಹಾಕಿರ್ತಕ್ಕಂಥ ಒಂದು ಅನುಭವ ನನಗಾಗ್ತಾ ಇದೆ, ಏನೇ ನಾನು ಕೆಲಸ ಮಾಡೋಕೆ ಹೋದ್ರೂ ಕೂಡ ಇವತ್ತು ಮಾಡೋಣ, ನಾಳೆ ಕೆಲಸ ನಾಡಿದ್ದು ಮಾಡೋಣ, ಸೊ ಈ ಥರ ಒಂದು ಭಾವನೆ ನನಗೆ ಬರ್ತಾ ಇದೆ. ಮನೆಯಲ್ಲಿ ಕೂಡ ಪ್ರತಿ ದಿವಸ ಗಲಾಟೆ ಜಗಳ ಇದು ಪ್ರಾರಂಭ ಆಗುತ್ತೆ. ಈ ಥರ ತಮ್ಮ ಸಮಸ್ಯೆನ ನಮಗೆ ಹೇಳ್ಕೊತಾರೆ. ನಾನು ಅವರಿಗೆ ಆವಾಗ ಏನು ಹೇಳ್ತೀನಿ ಅಂತಂದರೆ, ಇಲ್ಲಿ ಬಂದಿರತಕ್ಕಂಥ ಉತ್ತರದ ಪ್ರಕಾರ ಒಂದು 21 ದಿನ ಹೋಮವನ್ನು ನೀವು ಮಾಡಿಸಿ ಅಂತ ಹೇಳ್ತೀನಿ. ಸೊ ಅದ್ರ ಪ್ರಕಾರ 21 ದಿನದ ಹೋಮವನ್ನು ಅವರು ಮಾಡಿಸ್ಲಿಕ್ಕೆ ಒಪ್ಕೋತಾರೆ. ಅದರ ಪ್ರಕಾರ ಅಮೌಂಟ್ ಕೂಡ ನನಗೆ ಹಾಕ್ತಾರೆ.
ಸೊ ಇಲ್ಲಿ ಏನಾಗೋಗುತ್ತಪ್ಪ ಅಂತಂದ್ರೆ, 13 ದಿವಸ ಆಗಿರುತ್ತೆ ಅವ್ರದ್ದು ಹರೀಶ್ ಅವರ ಹೋಮ ಪ್ರಾರಂಭ ಆಗಿ. ಒಂದು ಅವರ ಜೀವನದಲ್ಲಿ ಭಯಂಕರವಾಗಿರ್ತಕ್ಕಂಥ ಒಂದು ಆಕ್ಸಿಡೆಂಟ್ ಆಗುತ್ತೆ ಅವತ್ತು. 13ನೇ ದಿವಸ ಹೋಮ ಪ್ರಾರಂಭ ಆಗಿ 13ನೇ ದಿವಸದ ಒಂದು ಹೋಮ ಮುಗಿದು ಅವತ್ತು ರಾತ್ರಿ ಸುಮಾರು 11 ಗಂಟೆ ಅಷ್ಟೊತ್ತಿಗೆ ಅವರಿಗೆ ಒಂದು ಭಯಂಕರವಾಗಿರ್ತಕ್ಕಂಥ ಒಂದು ಆಕ್ಸಿಡೆಂಟ್ ಆಗುತ್ತೆ. ಅವರು ಯಾವ ತರ ಅದನ್ನ ಹಂಚ್ಕೊಂಡಿದ್ದಾರೆ ಅಂದ್ರೆ, ಆ ಆಕ್ಸಿಡೆಂಟ್ ಆಗಿರೋ ರೀತಿ ನೋಡಿದ್ರೆ ಅವರು ಆ ಕ್ಷಣದಲ್ಲಿ ಅವರ ಪ್ರಾಣ ಹೋಗ್ಬೇಕು. ಬಟ್ ಯಾವುದೇ ಒಂದು ಶಕ್ತಿ ಬಂದು ಅವರನ್ನ ಕೈ ಹಿಡಿದು ಮೇಲೆ ಎತ್ತದಂಗೆ ಆಯ್ತಂತೆ. ಆಮೇಲೆ ಇದ್ರ ಜೊತೆ ಒಂದು ಅಲ್ಲಿ ಒಂದು ಘಟನೆ ನಡೆದಿರ್ತಕ್ಕಂತಹ ಒಂದು ಜಾಗಕ್ಕೆ ಸುಮಾರು 3 ಜನ ಅಲ್ಲಿ ಬರ್ತಾರೆ. ಅವರನ್ನ ಅಂದ್ರೆ ಏಳುವಂತಹ ಪರಿಸ್ಥಿತಿಯಲ್ಲಿ ಕೂಡ ಹರೀಶ್ ಅವರು ಇರ್ಲಿಲ್ಲ. ಅವರು ಅಷ್ಟು ಭಯಂಕರವಾಗಿರ್ತಕ್ಕಂಥ ಏಟ್ ಅವ್ರಿಗೆ ಬಿದ್ದಿರುತ್ತೆ. ಸೊ ಅವ್ರು ಏನ್ ಮಾಡ್ತಾರೆ, ಅವರನ್ನ ಕರ್ಕೊಂಡು ಅದೇ ಕಾರಲ್ಲಿ ಅವರನ್ನ ಕುಂದರ್ಸ್ಕೊಂಡ್ಬಿಟ್ಟು ಒಬ್ರು ಡ್ರೈವಿಂಗ್ ಮಾಡ್ತಾ ಇರ್ತಾರೆ, ಹಿಂದೆ ಅವ್ರು ಇಬ್ರು ಹಿಂದೆ ಕೂತ್ಕೊಂಡಿರ್ತಾರೆ. ಸೊ ಹಾಸ್ಪಿಟ್ಲ್ ಬರೋವರೆಗೂ ಕೂಡ ಅವರ ಒಂದು ಕೈಗಳು ಆ ಹರೀಶ್ ಅವ್ರ ತಲೆ ಮೇಲೆ ಇತ್ತಂತೆ. ಆಕ್ಚುಲಿ ನೋಡಿ, ಆಪದ್ ಬಾಂಧವ ಅಂತಾರೆ, ದೇವರು ಇಂಥದ್ರ ರೂಪದಲ್ಲಿ ಬರ್ತಾನೆ ಅನ್ನೋದು ಅವ್ರು ಇರ್ಲಿಲ್ಲ. ಬಟ್ ಹರೀಶ್ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಯಾವಾಗ ನಿಮ್ಮ ಒಂದು ಹೋಮ ಪ್ರಾರಂಭ ಆಯ್ತು, ನಾನು ಅವ್ರಿಗೆ ಹೇಳಿರ್ತೀನಿ, 21 ದಿವಸ ನೀವು ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅನ್ನುವಂಥ ಬೀಜ ಮಂತ್ರವನ್ನ ನೀವು ಪಠಣ ಮಾಡ್ಕೊಂತ ಇರ್ಬೇಕಾಗತ್ತೆ ಅಂತ ಹೇಳಿ. ಸೊ ಅದ್ರ ಜೊತೆ ಅವರಿಗೆ ಎಷ್ಟೋ ಸಮಸ್ಯೆಗಳು 13 ದಿವಸದಲ್ಲಿ ಅವಾಯ್ಡ್ ಆಗ್ತಾ ಇರುತ್ತೆ. ಸೊ ಅವ್ರಿಗೆ ನಾನು ಏನು ಹೇಳಿರ್ತೀನಿ, 21 ದಿವಸ ಆದ್ಮೇಲೆ ಭಸ್ಮವನ್ನ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿರ್ತೀನಿ. ಸೊ ಅದ್ರ ಪ್ರಕಾರ ಅವರು 13 ದಿವಸ ಆಗುತ್ತೆ. ಇದ್ಯಾವುದು ನನಗೆ ಗೊತ್ತಿರಲ್ಲ ಇದು. ಸೊ 13 ದಿವಸ ಆಗಿ ಆಕ್ಸಿಡೆಂಟ್ ಟೈಮಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆದ್ಮೇಲೆ ಅವ್ರ ಗಾಡಿ ಎಲ್ಲೋಗಿ ಬಿದ್ದಿರುತ್ತೋ ಅವ್ರಿಗೆ ಗೊತ್ತಿರಲ್ಲ. ಆದ್ರೆ 3 ಜನ ಬಂದಿರತಕ್ಕಂಥ ಅವರ ಸಹಾಯಕರ್ತೃಗಳು ಅವರ ಮನೆಗೆ ಫೋನಿನ ಮುಖಾಂತರ ಕರೆ ಮಾಡಿ ಅವರ ಮನೆಯವರನ್ನ ಕರೆಸಿ ಅವ್ರು ಬರೋಷ್ಟೊತ್ತಿಗೆ ಇವರು ಹೊರಟೋಗ್ಬಿಟ್ಟಿರ್ತಾರೆ. ಇಲ್ಲಿ ಎಷ್ಟು ಅದ್ಭುತ ಅಂದ್ರೆ, ಅವರು ಯಾರು ಅನ್ನೋದು ಹರೀಶ್ ಅವರಿಗೆ ಇನ್ನೂವರೆಗೂ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಒಂದೇ ಒಂದು ತಲೆಯಲ್ಲಿದೆ, ಅವರ ಕೈಗಳು ಇಬ್ರು ಹಿಂದೆ ಕಾರ್ ಹಿಂದೆ ಕೂತ್ಕೊಂಡಾಗ ಇಬ್ರು ಕೈಗಳು ಅವರ ತಲೆ ಮೇಲೆ ಸವರ್ತಾನೇ ಇದ್ರಂತೆ ಅವರು ಹಾಸ್ಪಿಟ್ಲ್ ಮುಟ್ಟೋವರೆಗೂ.
ಸೊ ಮೈ ರೋಮಾಂಚನ ಆಗುತ್ತೆ, ಇದೆಲ್ಲ ಹೆಂಗ್ ಸಾಧ್ಯನಪ್ಪ ಅದು. ಅವತ್ತು ಆ ಒಂದು ರೋಡಲ್ಲಿ ಯಾರೂ ಓಡಾಡದಿರ್ತಕ್ಕಂಥ ರೋಡಲ್ಲಿ ಒಂದು 3 ಸರ್ಕಲ್, 3 ಸರ್ಕಲ್ಗಳು ಸೇರುವಂತ ಆ ಒಂದು ಕತ್ರಿ ಅಂತಾರೆ ನಮ್ಮೂರ್ ಕಡೆ ಎಲ್ಲ. ಸೊ ಅಂತ ಒಂದು ಜಾಗದಲ್ಲಿ ಆಕ್ಸಿಡೆಂಟ್ ಆಗಿ ಸುಮಾರು ಇದು ಆವಾಗಲೇ ಇದು ನಡೆದು ಸುಮಾರು 1.5 ತಿಂಗಳು ಆದ ಮೇಲೆ ನಾವು ಪ್ರಸಾದ ಡಿಸ್ಟ್ರಿಬ್ಯೂಟ್ಗೋಸ್ಕರ ನಾವು ಅವರಿಗೆ ಫೋನ್ ಮಾಡ್ತೀವಿ, ನಿಮ್ಮದು ಹೋಮ ಕಂಪ್ಲೀಟ್ ಆಗಿದೆ, 2 ತಿಂಗಳಾಗಿದೆ ಹೋಮ ಮುಗಿದು, ನೀವು ನನಗೆ ಪ್ರಸಾದಕ್ಕೆ ಅಡ್ರೆಸ್ ಕೊಡಿ. ಆವಾಗ ಅವರು ಎಷ್ಟು ಹೇಳಿದ್ರು ಅಂದರೆ, ಆ ಹೋಮ ಸೆಕೆಂಡ್ರಿ ಸಂತೋಷ್ ಅವರೇ, ಆದರೆ ಆ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ಅನ್ನೋ ಒಂದು ಬೀಜ ಮಂತ್ರದಲ್ಲಿ ಇರ್ತಕ್ಕಂಥ ತಾಕತ್ತು, ಮತ್ತೆ ShreeSwamySamarth ಅನ್ನೋ ಒಂದು ನಾಮಸ್ಮರಣೆ, ನಾನು ಇವನ್ನೆರಡೂ ಕೂಡ ನಾನು ಮಾಡ್ಕೊತಾನೆ ಇದ್ದೆ. ಒಂದು ವೇಳೆ ನನಗವತ್ತು ಅವರು ಬಾರದೆ ಇದ್ದಿದ್ರೆ ಬಹುಶಃ ನಾನು ಮನೆ ಮುಟ್ತಾ ಇರಲಿಲ್ಲ, ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತಾ ಇರಲಿಲ್ಲ. ನನಗೆ ಮುಂದಿನ ಸಾರಿ ನಾನು ಖಂಡಿತವಾಗಿಯೂ ನಾನು 48 ದಿವಸದ ಹೋಮನೇ ನಾನು ಹಾಕಿಸ್ತೀನಿ, ಮತ್ತೆ ಒಂದು ಹೊಸ ಒಂದು ವ್ಯಾಪಾರ ಪ್ರಾರಂಭ ಮಾಡುವ ಒಂದು ಉದ್ದೇಶ ಇಟ್ಕೊಂಡು ನಾವು ಇದನ್ನ ಈಗ ನಾವು ಅದರಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಆ ಒಂದು ವಿಚಾರಕ್ಕೆ ನಾನು ನಿಮಗೆ ಫೋನ್ ಮಾಡೋಕ್ಕಾಗಲಿಲ್ಲ, ತುಂಬಾ ತುಂಬಾ ಧನ್ಯವಾದಗಳು ನಿಮಗೆ ಅಂತ ಹೇಳಿ ಎಷ್ಟು ಅವರು ವರ್ಣಾತೀತವಾಗಿ ಹೇಳಿದ್ರು ಅಂದ್ರೆ ನಂಗೆ ಅದು ಎಷ್ಟು ಅದ್ರ ಬಗ್ಗೆ ಮಾತಾಡಿದ್ರು ಕೂಡ ಕಡಿಮೆ ಅನ್ಸುತ್ತೆ ಭಕ್ತಾದಿಗಳೇ. ರಿಯಲ್ ಆಗಿ ಹೇಳ್ತಾ ಇದ್ದೀನಲ್ಲ, ಇವತ್ತಿಗೂ ನೀವು ದತ್ತ ಮಹಾರಾಜರ ಒಂದು ಸೇವೆಯನ್ನ ನೀವು ಮನೆಯಲ್ಲಿ ಪ್ರಾರಂಭ ಮಾಡಿ. ಇನ್ನೊಂದು ವಿಶೇಷತೆ ಇವತ್ತು ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ನನಗೆ ಒಂದು ಆಸೆ ಇತ್ತು, ಏನು ಅಂತಂದ್ರೆ, ನನ್ನ ಹಿಂದೆ ಕಾಣ್ತಾ ಇರ್ಬೋದು ನಿಮಗೆ ಇವೆರಡು ನಿರ್ಗುಣ ಪಾದುಕೆಗಳು, ಅದ್ರ ಮೇಲೆ ಒಂದು ವಸ್ತ್ರ ಇದೆ ನೋಡಿ, ಆರೆಂಜ್ ಕಲರ್ ವಸ್ತ್ರ. ಅದು ಗಾಣಗಾಪುರದಲ್ಲಿರ್ತಕ್ಕಂಥ ನಿರ್ಗುಣ ಪಾದುಕೆ ಮೇಲೆ ವಸ್ತ್ರವನ್ನ ಹಾಕ್ತಾರೆ. ಸೊ ಇವತ್ತು ನನಗೆ ಸುಮಾರು ಒಂದು 7 ವರ್ಷದ ಹಿಂದೆನೆ, ಸೊ ಆವಾಗ ನಾನು ಗಾಣಗಾಪುರಕ್ಕೆ ಹೋಗ್ತಾ ಇದ್ದೆ. 7 ವರ್ಷದಿಂದ ಆದಮೇಲೆ 2 ವರ್ಷ ಆದಮೇಲೆ ನನಗೊಂದು ಭಾವನೆ ಬರುತ್ತೆ ಮನಸ್ಸಲ್ಲಿ, ಏನಪ್ಪಾ ಅಂದ್ರೆ ಆ ನಿರ್ಗುಣ ಪಾದುಕೆಗಳ ಮೇಲೆ ಇರ್ತಕ್ಕಂಥ ಒಂದು ನನಗೆ ವಸ್ತ್ರ ಸಿಕ್ಕರೆ ನನ್ನ ಜನ್ಮ ಪಾವನ ಅಂತ ಹೇಳಿ ಒಂದ್ಸಲಿ ಭಾವನೆ ಬರುತ್ತೆ. ಸೊ ಆವಾಗ ನಮ್ಮ ದೀಕ್ಷೆ ಕೊಟ್ಟ ಗುರುಗಳು ಕಲ್ಲಂಬಡ್ಜಿ ಅವರ ತಮ್ಮಂದಿರೋರು, ಅವ್ರ ಹೆಸರು ಬೇಡ ಹೇಳೋದು, ಅತ್ರಿ ಬಡ್ಜಿ ಅಂತ ಅವ್ರ ಹೆಸರು. ಅವರು ನನಗೆ ಮನೆ ಕರೆಸಿ ಈ ಒಂದು ವಸ್ತ್ರವನ್ನ ಕೊಡ್ತಾರೆ. ಇದು ಅವತ್ತಿನ ಸಮಯದಲ್ಲಿ ಈ ಒಂದು ಬಟ್ಟೆ ಆ ನಿರ್ಗುಣ ಪಾದುಕೆಯ ಮೇಲೆ ಹಾಕಿರ್ತಕ್ಕಂಥ ಬಟ್ಟೆ ಇದು. ನನಗೆ ಇವತ್ತು ನಿಜವಾಗಿಯೂ ಜನ್ಮ ಪಾವನ ಅನ್ಸುತ್ತೆ. ಈ ಬಟ್ಟೆ ಮೊನ್ನೆ ನನಗೆ ಸಿಕ್ಕಿದೆ, ಎಷ್ಟು ತೃಪ್ತಿ ಇದೆ ಅಂದ್ರೆ ಈ ಬಟ್ಟೆ ಇಷ್ಟು ವರ್ಷಗಳ ಮೇಲೆ ಆದರೂ ಕೂಡ ನಮ್ಮ ಬೀರುವಲ್ಲಿ ಇತ್ತಿದು. ಬಟ್ ನನಗೆ ಅದು ನೆನಪಿರ್ಲಿಲ್ಲ ಎಲ್ಲಿದೆ ಅಂತ. ಹುಡುಕಿ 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 ಸಾಕಾಗಿತ್ತು. ಬಟ್ ಮೊನ್ನೆ ತಾನೇ ಈ ಬಟ್ಟೆ ನನಗೆ ಸಿಕ್ಕಿದೆ. ನನ್ನ ಪರಮಾನಂದ, ಆ ಪರಮಗುರುವಿನ ಕೃಪಾಶೀರ್ವಾದ ನನ್ನ ಮೇಲಿದೆ, ಮತ್ತೆ ಅವರ ಆಶೀರ್ವಾದ ನನ್ನ ಮೈ ಮೇಲಿದೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಇದನ್ನ ನಾನು ಮೈ ಮೇಲೆ ಹಾಕೊಂಡು ಇನ್ನು ಮುಂದೆ ವಿಡಿಯೋ ಮಾಡ್ತೀನಿ. ಮತ್ತೆ ಏನಪ್ಪಾ ಅಂದ್ರೆ, ದತ್ತ ಮಹಾರಾಜರು ಯಾವ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರೆ ಹೇಳಕ್ಕಾಗಲ್ಲ. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ತುಂಬಾನೇ ವಿಶೇಷ ಕಾದಿರುತ್ತೆ. ಅದು ಏನು ಯಾವ ಥರ ಅಂಥೇಳಿ ಖಂಡಿತವಾಗಿಯೂ ನಿಮಗೆ ನಾನು ಹೇಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.